ಶಿರಾ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗೌರವ ಸಮರ್ಪಣೆಯ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಿರುವುದು ಉತ್ತಮವಾದ ಕೆಲಸ. ಈ ಸಮಾಜ ಹಾಗೂ ದೇಶದ ಸುಧಾರಣೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದು ಲಯನ್ಸ್ ಕ್ಲಬ್ನ ಪಿಎಂಜಿಎಫ್ ಮಾಜಿ ಬಹು ಪರಿಷತ್ನ ಅಧ್ಯಕ್ಷ ಬಿಎಸ್ ರಾಜಶೇಖರಯ್ಯ ತಿಳಿಸಿದರು. ಶಿರಾ ತಾಲೂಕಿನ ತೊಗರುಕುಂಟೆ ಗ್ರಾಮದ ಶ್ರೀ ಅಮ್ಮಾಜಮ್ಮ ಕನ್ವೆನ್ಷನ್ ಸೆಂಟರ್ನಲ್ಲಿ ಪರಮಪೂಜ್ಯ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಮುನ್ನೂರ ಹದಿನೇಳು ಎ ರ ಲಯನ್ಸ್ ಕ್ಲಬ್ ಆಫ್ ಶಿರಾ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ನೂತನ ಲಯನ್ಸ್ ಕ್ಲಬ್ ಸದಸ್ಯರ ಪದಗ್ರಹಣ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಲಯನ್ಸ್ ಕ್ಲಬ್ ಆಫ್ ಶಿರಾ ಪ್ರಾರಂಭಗೊಂಡು ಯಶಸ್ವಿ ಎರಡು ವರ್ಷಕ್ಕೆ ಪಾದಾರ್ಪಣೆ ಮಾಡಿ ಮುನ್ನುಗ್ಗುತ್ತಿದೆ. ಹಲವಾರು ರೀತಿಯ ಸಮಾಜಮುಖಿ ಚಿಂತನೆಯ ಸಾಮಾಜಿಕ ಕಳಕಳಿಯುಳ್ಳ ಕೆಲಸ ಮಾಡುತ್ತಿದ್ದು, ಇಂದು ನೂತನ ಸದಸ್ಯರ ಪದಗ್ರಹಣ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗೌರವಿಸಿ ಸನ್ಮಾನಿಸುತ್ತಿರುವುದು ಈ ಸಂಸ್ಥೆಯ ಮತ್ತೊಂದು ಹೆಮ್ಮೆಯ ಸಂಗತಿ. ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ ಸಂಸ್ಥೆಗೆ ನೂರ ಏಳು ವರ್ಷಗಳ ಇತಿಹಾಸವಿದ್ದು, ಇನ್ನೂರಕ್ಕೂ ಅಧಿಕ ದೇಶ ವಿದೇಶಗಳಲ್ಲಿ ಕ್ಲಬ್ ಸಮಾಜಮುಖಿ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಸಂಸ್ಥೆಯು ಧ್ಯೇಯ ಮತ್ತು ಗುರಿ ಅದುವೇ ಸೇವೆ, ಸಮಾಜದಿಂದ ಪ್ರತಿಯಾಗಿ ಏನನ್ನೂ ಸಹ ಅಪೇಕ್ಷಿಸದೆ ನಿಸ್ವಾರ್ಥ ಸೇವೆ ಮಾಡುತ್ತಾ ತನ್ನದೇ ಆದ ಅಪಾರ ಹೆಸರನ್ನ ಹೊಂದಿರುವ ಸಂಸ್ಥೆ ಗ್ರಾಮೀಣ ಭಾಗದಲ್ಲೂ ಸಹ ಸೇವೆ ನೀಡುತ್ತಾ ಬರುತ್ತಿರುವುದು ಹೆಚ್ಚು ಹರ್ಷ ಮೂಡಿಸಿದೆ ಎಂದು ಲಯನ್ಸ್ ಕ್ಲಬ್ನ ಪಿಎಂಜಿಎಫ್ ಮಾಜಿ ಬಹು ಪರಿಷತ್ ಅಧ್ಯಕ್ಷ ಬಿಎಸ್ ರಾಜಶೇಖರಯ್ಯ ತಿಳಿಸಿದರು. ಈ ವೇಳೆ ಲಯನ್ಸ್ ಅಂತಾರಾಷ್ಟ್ರೀಯ ಜಿಲ್ಲಾ ಮುನ್ನೂರ ಏಳು ಎಎಂಟಿಎಸ್ ಪ್ರಾಂತೀಯ ಅಧ್ಯಕ್ಷ ಲಯನ್ಸ್ ರಾಜೇಶ್, ವಲಯಾಧ್ಯಕ್ಷ Ranganath, Lions Club of Sira ಸರ್ವ ಸದಸ್ಯರು, ನೂತನ ಸದಸ್ಯರು, ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ನಾವು ಬೆಂಗಳೂರು ಲಯನ್ಸ್ ಕ್ಲಬ್ ಆಪ್ ಆಸರೆ ವತಿಯಿಂದ ನಡೆಸುತ್ತಿರುವ ಸಮಾಜ ಸೇವೆಗೆ ಪ್ರೇರಿತವಾಗಿ ನಮ್ಮ ಶಿರಾ ಭಾಗದಲ್ಲಿ ಸೇವೆ ಮನೋಭಾವವುಳ್ಳ ಇಪ್ಪತ್ತ್ಮೂರು ಸದಸ್ಯರ ಒಳಗೊಂಡು ಲಯನ್ಸ್ ಸಂಸ್ಥೆ ಸಂಸ್ಥೆಯನ್ನು ನಡೆಸುತ್ತಿದ್ದು, ಈ ಸಂಸ್ಥೆಯ ಲಯನ್ಸ್ ಕ್ಲಬ್ ಸದಸ್ಯ ಸದಸ್ಯ ಮತ್ತು ಶಿರಾ ಜೆ ಡಿ ಎಸ್ ಪಕ್ಷದ ಮುಖಂಡನಾದ ನಾನು ನಮ್ಮ ಕ್ಷೇತ್ರದ ಜನತೆಗೆ ಸೇವೆ ಮಾಡುವ ಸಲುವಾಗಿ ವೃದ್ಧಾಪ್ಯದಲ್ಲಿ ಅಂಧತ್ವದಲ್ಲಿರುವ ನನ್ನ ತಂದೆ ತಾಯಂದಿರಿಗೆ ಮತ್ತು ವಯ ವಯಸ್ಸು ಅಂಧತ್ವದಲ್ಲಿರುವ ಜನರಿಗೆ ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಹಾಗೂ ಹಾಗೂ ಶಾಲಾ ಮಕ್ಕಳಿಗೆ ಉಚಿತ ಕಣ್ಣಿನ ತಪ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ. ಇದರಲ್ಲಿ ಈಗಾಗಲೇ ನಾವು ಸಿರಾ, ಕೊಟ್ಟ, ಲಕ್ನಹಳ್ಳಿ, ಧರುಪುರ, ಹುಣಸೆಹಳ್ಳಿ ಮತ್ತು ಹೊಸೂರು, ಕಳ್ಳುಂಬೆಳ್ಳ ಹೋಬಳಿಯ ಸಿ ಬಿ ಅಗ್ರಹಾರದಲ್ಲಿ ತಪಾಸಣಾ ಶಿಬಿರವನ್ನು ನಡೆಸಿ ಕಣ್ಣಿನ ಪೊರೆ ಇರುವ ವೃದ್ಧರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸುವುದರ ಮುಖಾಂತರ ನಾವು ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದೇವೆ.
ಸುಮಾರು ಅಂದು ಅವತ್ತು ಇಪ್ಪತ್ತ್ಮೂರು ಜನ ಸದಸ್ಯರೊಂದಿಗೆ ಈ ಸಿರಾನಗರದಲ್ಲಿ ಲಯನ್ಸ್ ಕ್ಲಬ್ ಉದ್ಘಾಟನೆ ಆದ ನಂತರ ನಮ್ಮ ಸಂಸ್ಥೆ ಮೊದಲಿಗೆ ಸಿರಾ ತಾಲೂಕಿನ ಲಿಂಗದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ನೂರ ಇಪ್ಪತ್ತು ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಣೆ ಕಾರ್ಯಕ್ರಮದ ಮುಖಾಂತರ ನಮ್ಮ ಸಮಾಜಮುಖಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ನಮ್ಮ ಸಂಸ್ಥೆ ಸುಮಾರು ಹಲವಾರು ಕಾರ್ಯಕ್ರಮಗಳನ್ನು, ಅದರಲ್ಲಿ ಮುಖ್ಯವಾಗಿ ನಮಗೆ ಸಹಕಾರವನ್ನು ಕೊಡ್ತಕ್ಕಂಥ ಕೊಟ್ಟು ನಮಗೆ ಸಾಕಷ್ಟು ಸಲಹೆ ಸಹಕಾರ ನೀಡ್ತಕ್ಕಂಥ ಸಂಸ್ಥೆ ಅಂದರೆ ಉಗ್ರೇಶ್ ಅಭಿಮಾನಿಗಳ ಸಂಘ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ನಾವು ಇವತ್ತು ಸಿರಾದಲ್ಲಿ ಲಯನ್ಸ್ ಕ್ಲಬ್ ಏನಾದರೂ ಕಾರ್ಯಕ್ರಮ ಮಾಡಬೇಕು ಅಂದರೆ ಸದಾ ಅವರು ನಮ್ಮ ಜೊತೆ ಇರ್ತಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಸಿರಾ ಲಯನ್ಸ್ ಕ್ಲಬ್ ಕೃತಜ್ಞತೆಯಿಂದ ಅವರನ್ನು ನೆನಪಿಸ್ತಾ, ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗಣರಾಜ್ಯೋತ್ಸವದ ಕಾರ್ಯಕ್ರಮ ಅವತ್ತು ಸಾಕಷ್ಟು ಲಯನ್ಸ್ ಆಸರೆ ಬೆಂಗಳೂರು ಎಲ್ ಸಿ ಬಿ ಶ್ರೀಯುತ ಮಹೇಶ್ ಅಧ್ಯಕ್ಷರು ಅವರ ಕಾರ್ಯ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ನಮ್ಮ ಲಯನ್ಸ್ ಸಿರಾ ಪ್ರಾರಂಭ ಆಯಿತು. ಅದೇ ರೀತಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಯುತ ಉಗ್ರೇಶ್ರವರು ಅವರ ಒಂದು ಅಭಿಮಾನಿ ಬಳಗ ಮತ್ತು ಅವರಿಂದ ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಕೊಟ್ಟ ಗ್ರಾಮದಲ್ಲಿ ಮೊದಲ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ನಾವು ಪ್ರಾರಂಭ ಮಾಡ್ತೀವಿ. ಸುಮಾರು ಎಂಬತ್ತೈದು ಬಡ ಫಲಾನುಭವಿಗಳಿಗೆ ಉಚಿತ ನೇತ್ರ ಚಿಕಿತ್ಸೆಯನ್ನು ಮಾಡಿ ಮಾಡಿಸಿ ಅವರಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಉಗ್ರೇಶಣ್ಣನವರ ಜನ್ಮದಿನದ ಅಂಗವಾಗಿ ಅವತ್ತು ಪ್ರಾರಂಭ ಮಾಡ್ತೀವಿ.
ಇಂದು ನಾನು ಬೆಜ್ಜಿಹಳ್ಳಿ ಮಲ್ಲೇಗೌಡ ಮಂಜುನಾಥಗೌಡ ಆದ ನಾನು ಎರಡನೇ ಅವಧಿಗೆ ಅಧ್ಯಕ್ಷನಾಗಿ ಮುಂದುವರಿಯುತ್ತಾ ಸಂಪುಟ ವಿಸ್ತರಣೆ ಮಾಡುತ್ತಿರುವ ಮಾಡುತ್ತಿರುವುದು ಸಂತೋಷದ ವಿಷಯವಾಗಿದೆ. ಈಗಾಗಲೇ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಕಳೆದ ವರ್ಷದ ಅವಧಿಯಲ್ಲಿ ಕಣ್ಣಿನ ದೃಷ್ಟಿ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಿ ಐದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ನಡೆಸಿದ್ದು, ಮುಂದಿನ ವರ್ಷಕ್ಕೂ ಅದು ಕತ್ತಲಿನಿಂದ ಬೆಳಕಿನೆಡೆಗೆ ಎಂಬ ಘೋಷವಾಕ್ಯದಲ್ಲಿ ಪ್ರತಿ ತಿಂಗಳು ಒಂದರಂತೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ಮುಂದುವರಿಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ.
ಹಾಗೆ ಎಲ್ಲ ವಯೋಮಾನದವರಿಗೂ ಕಿವುಡುತನ ನಿವಾರಣೆಗಾಗಿ ತಾಲೂಕಿನಾದ್ಯಂತ ಡಾಕ್ಟರ್ ಚಂದ್ರಶೇಖರ್ ವಾಕ್ ಶ್ರವಣ ಆಸ್ಪತ್ರೆ, ಬೆಂಗಳೂರು ಇವರ ಸಹಯೋಗದಲ್ಲಿ ಸೆಪ್ಟೆಂಬರ್ನಲ್ಲಿ, ಇದೇ ವರ್ಷದ ಸೆಪ್ಟೆಂಬರ್ನಲ್ಲಿ ಉಚಿತವಾಗಿ ಗಂಟಲು ಕಿವಿ ತಪಾಸಣೆಯನ್ನು ಮಾಡಿಸಿ ತಾಲೂಕಿನಾದ್ಯಂತ ಎಲ್ಲ ನಾಗರಿಕರಿಗೆ ಇಯರ್ ಅಂಡ್ ಸ್ಪೀಚ್ ಒಂದು ತಪಾಸಣಾ ಶಿಬಿರವನ್ನು ಏರ್ಪಡಿಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ. ಈ ವರ್ಷದಲ್ಲಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತು ಜನವರಿ ಇಪ್ಪತ್ತಾರಕ್ಕೆ ತಾಲೂಕಿನಲ್ಲಿ ಎರಡು ಮೆಗಾ ಆರೋಗ್ಯ ಶಿಬಿರಗಳನ್ನು ನಡೆಸುತ್ತೇನೆಂದು ಈ ಮೂಲಕ ನಾನು ಘೋಷಿಸುತ್ತೇನೆ.